ಚಾಲೆಂಜಿಂಗ್ ಸ್ಟಾರ್ Darshan ನಟಿಸಿರುವ ಐವತ್ತನೇ ಸಿನಿಮಾ ಯಾವುದು ಎಂಬುದರ ಬಗ್ಗೆ ಸದ್ಯ ಸಿನಿ ವಲಯದಲ್ಲಿ ಚರ್ಚಿತವಾಗ್ತಿದೆ. ಯಾಕೆಂದ್ರೆ ಈ ಮೊದಲು ಕುರುಕ್ಷೇತ್ರ ಐವತ್ತನೇ ಚಿತ್ರವೆಂದು ಹೇಳಲಾಗಿತ್ತು. ಆದರೆ ಈ ನಡುವೆ ಚಿತ್ರೀಕರಣ ಮುಗಿಸಿ ಉಳಿದ ಕೆಲಸದಲ್ಲಿರುವ ಯಜಮಾನ ಫೆಬ್ರವರಿ ತಿಂಗಳಲ್ಲಿ ತೆರೆಗೆ ಬರ್ತಿದೆ. ಇನ್ನು ಕುರುಕ್ಷೇತ್ರ ಚಿತ್ರ ಎರಡು ಡಿ ಅವತರಣಿಕೆ ಈಗಾಗಲೇ ಸೆನ್ಸಾರ್ ಆಗಿದೆ. ಇನ್ನು ಮೂರು ಡಿ ಸೆನ್ಸಾರ್ ಆಗಬೇಕಾಗಿದೆ. ಹೀಗಾಗಿ Darshan ಅವರ ಐವತ್ತನೇ ಸಿನಿಮಾ ಯಾವುದು ಆಗಲಿದೆ ಎಂಬ ಅನುಮಾನ Darshan ಅಭಿಮಾನಿ ವಲಯದಲ್ಲಿ ಗಿರಕಿ ಹೊಡೆದಿದೆ. ಒಂದು ಕಡೆ Darshan ವೃತ್ತಿ ಬದುಕಿಗೆ ಬಹು ತಿರುವು ನೀಡುವುದರಲ್ಲಿ ಕುರುಕ್ಷೇತ್ರ ಪಾಲು ಬಹಳಷ್ಟಿದೆ. ಯಾಕೆಂದ್ರೆ ಇದು ಪೌರಾಣಿಕ ಸಿನಿಮಾ. ಒಂದು ಕಡೆ ಕುರುಕ್ಷೇತ್ರ ಚಿತ್ರದ ಬಗ್ಗೆಯಾದ್ರೆ ಯಜಮಾನ ಡಾಕ್ಟರ್ ವಿಷ್ಣುವರ್ಧನ್ ಅವರ the best ಸಿನಿಮಾಗಳಲ್ಲಿ ಒಂದು. ಅದೇ ಶೀರ್ಷಿಕೆಯಡಿ ಸಿನಿಮಾ ಬರುತ್ತಿರುವುದರಿಂದ ಚಿತ್ರದ ಬಗ್ಗೆ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಆಗಿದೆ. ಒಂದು ವೇಳೆ ಇದೇ ಮೊದಲು ತೆರೆ ಕಂಡ್ರೂ ಸಹ Darshanರಿಗೆ ಒಳ್ಳೆಯದು ಆಗಲಿದೆ. ಒಂದು ವೇಳೆ ಈ ಎರಡೂ ಚಿತ್ರಗಳು ಸಹ ಒಂದೇ ಟೈಮ್ನಲ್ಲಿ ಬಂದ್ರೆ ದೊಡ್ಡ ಸ್ಟಾರ್ ಒಬ್ಬರ ಎರಡು ಸಿನಿಮಾ ರೆಡಿಯಾಗಿ Kannada ದಲ್ಲಿ ಬಹಳ ವರ್ಷಗಳೇ ಕಳೆದಿದ್ದು ಅದು ಕೂಡ ಸ್ಪೆಷಲ್ ಆಗೇ ಇರಲಿದೆ. ಇನ್ನು power star Puneeth Rajkumar cinema ವೃತ್ತಿ ಬದುಕಿನಲ್ಲಿಯೂ ಕೂಡ ಹೀಗೆಯೇ ಆಯಿತು. ಇಪ್ಪತ್ನಾಲ್ಕನೇ ಚಿತ್ರವೆಂದು ಶುರುವಾಗಿದ್ದ ದೊಡ್ಮನೆ ಹುಡುಗ ಲೇಟ್ ಆಗಿ ರಿಲೀಸ್ ಆಗಿ ಇಪ್ಪತ್ತೈದನೇ ಚಿತ್ರವಾಯಿತು. ಚಕ್ರವ್ಯೂಹ ಸಿನಿಮಾ ಇಪ್ಪತ್ನಾಲ್ಕನೇ ಸಿನಿಮಾವೆಂಬ ಖ್ಯಾತಿಗೆ ಒಳಗಾಯಿತು. ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು sandalwood ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.